ಹಾಯ್ ಸ್ನೇಹಿತರೆ, ಎಲ್ಲರಿಗೂ Vibha World YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ಚೊಕ್ಕವಾಗಿ ಹೇಳ್ತೀನಿ ಬನ್ನಿ. ಮೊದಲಿಗೆ ಮೀನಾ ನಾಪತ್ತೆಯಾಗಿರ್ತಾಳೆ. ಎಲ್ಲ ಕಡೆ ಹುಡುಕಿ ಸೂರ್ಯ ಪೊಲೀಸ್ ಸ್ಟೇಷನ್ಗೆ ಬಂದಿರ್ತಾನೆ. ಅದಕ್ಕಿಂತ ಮುಂಚೆನೇ ಮಂಜ ಬಂದು ಸೂರ್ಯನ ಮೇಲೆ ಕಂಪ್ಲೇಂಟ್ ಕೊಟ್ಟಿರ್ತಾನೆ. ಆಗ ಪೊಲೀಸರು ಸೂರ್ಯನ ವಿಚಾರಿಸಿ 24 ಅವರ್ಸ್ ಆದಮೇಲೆ ಬನ್ನಿ ಅಂತ ಹೇಳ್ತಾರೆ. ಆಗ ಮಂಜ ಬಂದು ಸೂರ್ಯನ ಹತ್ರ, ನಮ್ಮ ಅಕ್ಕಂಗೆ ಏನಾರು ಆದರೆ ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ಪೊಲೀಸ್ ಸ್ಟೇಷನ್ನಿಂದ ಚೇತನ್ನು ಮತ್ತು ಸೂರ್ಯ ಇಬ್ಬರು ಹೊರಗಡೆ ಬಂದು, ಏನೋ ಚೇತನ ಕಂಪ್ಲೇಂಟೇ ತೊಗೊತಾ ಇಲ್ಲ ಪೊಲೀಸ್ನವರು ಅಂತೇಳಿ ಸೂರ್ಯ ಬೇಜಾರು ಮಾಡ್ಕೊತಾ ಇರ್ತಾನೆ. ಆಗ ಚೇತನ, ಅಯ್ಯೋ ಹೋಗ್ಲಿ ಬಿಡ, ಇನ್ನೂ ಎಲ್ಲೆಲ್ಲೋ ಅಕ್ಕ ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಹುಡ್ಕೋಣ, ಹೂವು ಕೊಡೋಕೆ ಎಲ್ಲಾದರೂ ಹೋಗಿರಬೇಕು, ಅಲ್ಲಿ ಹುಡ್ಕೋಣ ಬಾರೋ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಚೇತನ್ ಮತ್ತು ಸೂರ್ಯ ಇಬ್ಬರು ಹುಡುಕ್ತಾ ಇರ್ಬೇಕಾದ್ರೆ ಅಲ್ಲೊಂದು ದೇವಸ್ಥಾನ ಸಿಗುತ್ತೆ. ಆಗ ದೇವಸ್ಥಾನ ನೋಡಿ ಸೂರ್ಯ, ದೇವ್ರೇ ನಾನು ನಿನಗೆ ಯಾವತ್ತೂ ಕೈ ಮುಗ್ದವನಲ್ಲ, ಇವತ್ತು ನಿನ್ನನ್ನು ತುಂಬ ಇದರಿಂದ ಬೇಡ್ಕೊತಾ ಇದ್ದೀನಿ, ದುಃಖದಿಂದ, ನನ್ನ ಮೀನಾ ನನ್ನ ಮನೆಗೆ ಬರಂಗೆ ಮಾಡು ಅಂತ ಕೇಳ್ಕೊತಾನೆ. ತುಂಬ ಬೇಜಾರು ಮಾಡ್ಕೊಂಡಿರ್ತಾನೆ ಸೂರ್ಯ. ಆಗ ಚೇತನ್ ಬಂದೇ ಬರ್ತಾರೆ ಬಾರೋ ಸೂರ್ಯ ಅಂತೇಳಿ ಸಮಾಧಾನ ಮಾಡಿ ಮನೆ ಕರ್ಕೊಂಡು ಬರ್ತಾನೆ. ಮನೆ ಕರ್ಕೊಂಡು ಬಂದಾಗ ಮನೆ ಹತ್ರ ಮೀನಾ ಸ್ಕೂಟಿ ಇರೋದು ನೋಡಿ ಸೂರ್ಯ ಇನ್ನೂ ಬೇಜಾರು ಮಾಡ್ಕೊಂಡು ಒಳಗಡೆ ಬಂದು ಅವ್ರ ಮದುವೆ ಫೋಟೋ ನೋಡ್ತಾ ನಿಂತಿರ್ತಾನೆ. ಆಗ ಅಲ್ಲಿಗೆ ಮೀನಾ ಬಂದು ಟೇಬಲ್ ಮೇಲಿರೋ ನೀರು ಕುಡಿತಾ ಇರ್ತಾಳೆ. ಆಗ ಮೀನನ್ ನೋಡಿ ಸೂರ್ಯ ಶಾಕ್ ಆಗ್ತಾನೆ. ಮೀನಾ, ಏನ್ರಿ ನೀವು ಮನೆಗೆ ಬರೋದು ಇಷ್ಟೊತ್ತಿಗ ಅಂತ ಕೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ರಂಗನಾಥ್ ಬಂದು, ಏನಪ್ಪ ಇವಳು ನನಗೆ ಮನೆಗೆ ಬರೋದು ಇಷ್ಟೊತ್ತಿಗೆ ಅಂತ ಕೇಳ್ತಾವಳೆ ಅಂತ ರಂಗನಾಥ್ ಕೇಳ್ತಾನೆ ಸೂರ್ಯ. ಆಗ ರಂಗನಾಥ್, ಈಗ ಬಂದ್ಲು ಕಣೋ, ನಿನಗೆ ಹೇಳೋಣ ಅಷ್ಟರಲ್ಲಿ ನೀನೇ ಬಂದ್ಬಿಟ್ಟೆ ಅಂತಾರೆ. ಆಗ ಸೂರ್ಯ ಮೀನಂಗೆ ಬೈತಾ ಇರ್ತಾನೆ, ಹೇಳ್ದೆ ಕೇಳ್ದೆ ಎಲ್ಲೋಗಿದ್ದೆ ಇಷ್ಟೊತ್ತು ನೀನು ಅಂತೇಳಿ. ರಂಗನಾಥ್ ಆವಾಗ ಸೂರ್ಯನಿಗೆ ಸಮಾಧಾನ ಮಾಡ್ತಾರೆ, ಬೆಳಗ್ಗೆಯಿಂದ ಮೀನಾ ಮೀನಾ ಅಂತ ಇದ್ದೆ, ಈಗ ಮೀನಾ ಬಂದ ತಕ್ಷಣ ಬೈತಾ ಇದೆಯಲ್ಲ ಅಂತ. ಅಷ್ಟೊತ್ತಿಗೆ ಅಲ್ಲಿಗೆ ಮನೆಯವರೆಲ್ಲ ಬರ್ತಾರೆ. ಶಾಂತಿ ಬಂದು ಬಾಯಿ ಬಂದಂಗೆ ಊರು ಸುತ್ತಕ್ಕೆ ಹೋಗಿದ್ದ ಅಂತ ಬೈತಾ ಇರ್ತಾಳೆ ಮೀನಂಗೆ. ರೋಹಿಣಿನೂ ಉಪ್ಪು ಖಾರ ಸೇರಿಸ್ತಾ ಇರ್ತಾಳೆ ಶಾಂತಿ ಮಾತಿಗೆ. ಆಗ ಮೀನಾ, ಎಲ್ಲರೂ ಬೈದಿದ್ದು ಮುಗಿತಾ, ಸ್ವಲ್ಪ ನನ್ನ ಮಾತನ್ನು ಕೇಳಿ, ನಾನು ಲೇಟಾಗಿ ಬರ್ತೀನಿ ಅಂತ ಹೇಳೇ ಹೋಗಿದ್ದೆ, ನೀವೆಲ್ಲ ಗಾಬರಿ ಆಗ್ತೀರಾ ಅಂತ ಹೇಳಿ ಮೊದಲೇ ಬೆಳಗ್ಗೆನೆ ನಾನು ಲೇಟಾಗಿ ಬರ್ತೀನಿ ಅಂತ ಹೇಳೇ ಹೋಗಿದ್ದೆ, ಆದರೂ ನೀವು ಯಾಕೆ ಇಷ್ಟೊಂದು ಬೈತಾ ಇದ್ದೀರಾ ನನಗೆ ಅಂದಾಗ ಎಲ್ಲರೂ ಶಾಕ್ ಆಗ್ತಾರೆ. ಬೆಳಗ್ಗೆ ನಂಗೆ ತುಂಬ ಪರಿಚಯ ಇರೋರೊಬ್ಬರು ಫೋನ್ ಮಾಡಿದರು. ಆ ಅಕ್ಕ ಅವರು ಹೂ ಕಟ್ತಾರೆ ದೇವಸ್ಥಾನ ಡೆಕೋರೇಷನ್ಗೆ ಅಂತೇಳಿ ಆರ್ಡ್ರ್ ತೊಗೊಂಡಿದ್ರಂತೆ, ಯಾರೂ ಜನ ಸಿಕ್ಕಿಲ್ವಂತೆ, ಅದಕ್ಕೆ ನನಗೆ ಫೋನ್ ಮಾಡಿ ಒಂದು ದಿನಕ್ಕೆ 3000 ಕೊಡ್ತೀವಿ, ಬರ್ತೀರಾ ಹೂವು ಕಟ್ಟೋಕ್ಕೆ ಅಂತ ಕರೆದ್ರು. ಅದಕ್ಕೆ ನನಗೂ ಏನು ಕೆಲಸ ಇರಲಿಲ್ವಲ್ಲ, 3000ನಾದರೂ ಸಿಗುತ್ತೆ ಅಂತೇಳಿ ಹೋಗೋಣ ಅಂದ್ಕೊಂಡು ಅತ್ತೆಗೆ ಹೋಗಿ ಹೇಳೋಣ ಅಂತ ನೋಡಿದೆ. ಅತ್ತೆ ಊಟ ಮಾಡಿ ಮಲಗಿದ್ರು, ಮನೇಲಿ ಯಾರೂ ಇರಲಿಲ್ಲ, ಶ್ರುತಿ ಇದ್ದರು. ಅದಕ್ಕೆ ಅವ್ರಿಗೆ ಹೇಳಿ ಹೋದೆ, ನಾನು ಲೇಟಾಗುತ್ತೆ ಬರೋದು ಅಂತ ಹೇಳ್ಬಿಡಿ ಅಂತ ಹೇಳೇ ಹೋಗಿದ್ದೆ ಅಂತಾಳೆ ಮೀನಾ. ಆಗ ಸೂರ್ಯ, ಏನೋ ರವಿ ನಿಮ್ಮ ಸೋನ್ ಪಪ್ಪುಡಿಗೆ ಹೇಳಿದ್ರಂತಲ್ಲ, ಯಾಕೋ ಹೇಳಿಲ್ಲ, ನಾನು ಊರೆಲ್ಲ ಸುತ್ತಲಿ ನಾಯಿ ಥರ ಅಂತ ಸುಮ್ಮನೆ ಇದ್ರೇನೋ ಅಂತ ಕೇಳ್ತಾನೆ. ಆಗ ರವಿ, ಅಯ್ಯೋ ಅದಕ್ಕೆ ಹೇಳ್ದಾಗಲೇ ಈಗಲೇ ನನಗೂ ಗೊತ್ತಾಗಿದ್ದು, ನನಗೆ ಗೊತ್ತಿಲ್ಲ ಕಣೋ ಸೂರ್ಯ, ಶ್ರುತಿ ನನಗೇನು ಹೇಳಿಲ್ಲ ಅಂತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಶ್ರುತಿ ಬರ್ತಾಳೆ. ಶ್ರುತಿ ಬಂದು, ಏನು ಮೀನಾ ಅವರೇ, ಸೂರ್ಯ ಅವರು ಬೆಳಗ್ಗೆಯಿಂದ ನಿಮ್ಮನ್ನು ಹುಡುಕ್ತಾ ಇದ್ರು, ನೀವು ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಹೇಳೋಗ್ಬೇಕು ತಾನೇ ಅಂತಾಳೆ. ಆಗ ಶ್ರುತಿ ಮಾತಿಗೆ ಮನೆಯವರೆಲ್ಲರೂ ಶಾಕ್ ಆಗ್ತಾರೆ. ಆಗ ಶಾಂತಿಗೆ ಕೋಪ ಬಂದು, ನೋಡಿದ್ರೇನ್ರಿ ನಿಮ್ಮ ಸೊಸೆನ, ಎಂಥ ಸೊಸೆ ತಂದಿದ್ದೀರಾ, ಊರು ಸುತ್ತಕ್ಕೆ ಹೋಗಿ ಶ್ರುತಿ ಮೇಲೆ ಹೇಳ್ತಾ ಇದ್ದಾಳೆ, ಹಂಗೆಲ್ಲ ಸುಳ್ಳು ಹೇಳಿ ಯಾಮಾರಿಸ್ತಾ ಇದ್ದಾಳೆ ನಿಮ್ಮ ಸೊಸೆ ಅಂತ ಹೇಳ್ತಿರುವಾಗಲೇ ರಂಗನಾಥ್, ಸುಮ್ಮನಿರೇ ಶಾಂತಿ, ನೀನು ಏನೋ ಕನ್ಫ್ಯೂಷನ್ ಆಗಿದೆ ಇಲ್ಲಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮನೋಜು, ಇದರಲ್ಲೇನಪ್ಪ ಕನ್ಫ್ಯೂಷನ್ ಇದೆ, ನಾವೆಲ್ಲ ಕೇಳ್ತಿದ್ದೀವಿ ಅಂತೇಳಿ ಮೀನಾ ಸುಳ್ಳು ಹೇಳ್ತಿರ್ಬೋದು, ಶ್ರುತಿನೇ ಹೇಳ್ತಾ ಇಲ್ವಾ ನನಗೆ ಹೇಳೋಗಿಲ್ಲ ಅಂತ, ಇದರಲ್ಲೇನು ಕನ್ಫ್ಯೂಷನ್ ಇದೆ ಅಂತ ಕೇಳ್ತಾನೆ ಮನೋಜ. ಈ ಮನೋಜನ್ ಈ ಮಾತು ಕೇಳಿ ಮೀನಿಗೆ ತುಂಬ ಕೋಪ ಬರುತ್ತೆ. ಇವತ್ತಿಗೆ ಈ ಸಂಚಿಕೆ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.